Hi hello ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ, ಈ ಮದುವೆ ಮನೆಯೊಳಗೆ ಮಾಡ್ತಾರಲ್ರಿ ಸಾಬುದಾನಿ ಅಂದ್ರೆ sabkki payas, ಅದು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬನ್ನಿರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತಂಪಾಗಿ ಇರುತ್ತೆ. ಇದನ್ನು ಮಾಡೋದನ್ನು ನೋಡೋದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಆಮೇಲೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ. ಈಗ ಸಾಬುದಾನಿ ಪಾಯಸನ ಹೆಂಗೆ ಮಾಡೀವಿ ಅಂಥೇಳಿ ನೋಡ್ಕೊಂಡು ಬನ್ನಿರಿ. ಈ ಮೊದಲಿಗೆ ನೋಡಿರಿ, ಸಾಬುದಾನಿ ಮಾಡೋಕ್ಕಿಂತ ಮುಂಚೆ ಒಂದು 20 ನಿಮಿಷನ ಇಲ್ಲಾಂದ್ರೆ ಅರ್ಧ ತಾಸು ಮುಂಚೆನ ಸಾಬುದಾನಿನ ನೆನೆ ಇಡಬೇಕು. ಇಲ್ಲಿ ನಾನು ಸಣ್ಣ ಸಾಬುದಾನಿ ಸಬ್ಬಕ್ಕಿನ ತೊಗೊಂಡೀನಿ. ಇದು ಸಣ್ಣ, ಪೂರ್ತಿ ಸಣ್ಣ ಅದಾವು, ಆ ಸಬ್ಬಕ್ಕಿನ ತೊಗೊಂಡೀನಿ. ಇದನ್ನು ಒಂದು ಸರಿ ಚಂದಂಗೆ ತೊಳ್ಕೊಂಡ್ಬಿಟ್ಟು ಒಂದು ಅರ್ಧ ತಾಸಾದರೂ ನೆನೆ ಇಡಬೇಕಾಗತ್ತೆ ರೀ ಇದು ಸಾಬುದಾನಿ. ಅಂದ್ರೆ ಚಂದಂಗೆ ನೆನೀತಂದ್ರೆ ಪಾಯಸ ಚಲೋ ಆಗುತ್ತೆ. ಈಗ ಚಂದಾಗಿ ಒಂದು ಸರಿ ತೊಳೆದ್ಬಿಟ್ಟು ಒಂದು ಅರ್ಧ ತಾಸು ನೆನೆ ಇಡೋಣ ಇದನ್ನು. ಇದು ನೋಡಿರಿ, ಎಷ್ಟು ಟೇಸ್ಟಿ ಆಗುತ್ತಂದ್ರೆ ಸಾಬುದಾನಿ ಪಾಯಸ ತಿನ್ನೋಕೆ ಮಾತ್ರ ಸೂಪರಾಗಿರುತ್ತೆ. ಈಗ ನೋಡಿರಿ, ಅರ್ಧ ತಾಸು ನೆನೆ ಇಟ್ಮೇಲೆ ಚಂದಂಗೆ ನೆಂದಾವು. ಈಗೇನೈತಿ ಸಾಬುದಾನಿ ಮಾಡ್ಬೇಕಂತಂದ್ರೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ತೊಗೊಂಡೀನಿ ರೀ. ಇದು ಹಾಲೊಳಗೆ ಮಾಡಿದ್ರನ ಚಲೋ ಆಗುತ್ತೆ. ಈ ಮದುವೆ ಮನೆಯೊಳಗೆ ಮಾಡ್ತಾರಲ್ಲ ಆ ಥರ ಪಾಯಸ ಆಗುತ್ತಿದು, ಹಾಲೊಳಗನ ಮಾಡಿರ್ತಾರೆ. ಈಗ ನೋಡಿರಿ, ಒಂದು ಅರ್ಧ ಲೀಟ್ರ್ ಹಾಲನ್ನು ಚಂದಂಗೆ ಕುದಿಸ್ಬಿಟ್ಟು ಸಾಬುದಾನಿನ ಅದ್ರೊಳಗೆ ಹಾಕ್ಕೊಳಕತ್ತೀನಿ. ಈ ಸಾಬುದಾನಿನೂ ಹಾಲೊಳಗೆ ಚಂದಂಗೆ ಕುದಿಬೇಕ್ರಿ. ಅಲ್ಲಿವರೆಗೂ ಕೈ ಆಡಿಸ್ಕೊತಾನೆ ಇರಬೇಕು, ಇಲ್ಲಾಂದ್ರೆ ಹಾಲು ಉಕ್ಕಿ ಬಂದ್ಬಿಡ್ತೈತಿ. ಚಂದಂಗೆ ಒಂದು ಸತಿ ಕೈ ಆಡಿಸೋಣ್ರಿ. ಈಗ ನೋಡ್ರಿ, ಕುದಿ ಬಂದ ತಕ್ಷಣ ಈ ಥರ ಸ್ಪೂನ್ ತಗೊಂಡು ತಿರುಗಿಸ್ಬಿಡ್ಬೇಕು. ಈಗ ಸಾಬುದಾನಿ ಚಂದಂಗೆ ಹಾಲೊಳಗೆ ಕುದ್ದೈತಿ. ಈ ಟೈಮ್ ಒಳಗೆ ಏನು ಮಾಡ್ಬೇಕ್ರಿ, ನಾವು ಸಕ್ಕರೆನ ಹಾಕ್ಕೋಬೇಕಾಗತ್ತೆ. ಚಂದಂಗೆ ಸಾಬುದಾನಿ ಚಂದಂಗೆ ಕುದ್ದ ಮೇಲೆನ ಸಕ್ಕರೆ ಹಾಕೋರಿ. ಇಲ್ಲಾಂದ್ರೆ ಸಾಬುದಾನಿ ಮೊದ್ಲೇಕ ಸಕ್ಕರೆ ಹಾಕೊಂಡ್ಬಿಟ್ರಂದ್ರೆ ಸಾಬುದಾನಿ ಕುದಿಯಂಗಿಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಸಕ್ಕರೆನ ಹಾಕ್ಕೊಡ್ರಿ. ಸಕ್ಕರೆ ಕರ್ಗಿದ ಮೇಲೆ ಇದಕ್ಕೆ ಏನು ಮಾಡ್ಬೇಕಾಗತ್ತೆ ರೀ, ಇದು ಬಾದಾಮ್ ಪೌಡ್ರ್ ಇರುತ್ತಲ್ರಿ, ಆ ಬಾದಾಮ್ ಪೌಡ್ರನ್ನ ಇದ್ರೊಳಗೆ ಹಾಕ್ಕೊಂಡ್ವಿ ಅಂತಂದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ರೀ. ಬಾದಾಮ್ ಪೌಡ್ರ್ ಹಾಕೊಳ್ಳೋದ್ರಿಂದ ಸ್ವಲ್ಪ ತಿಕ್ನೆಸ್ಸು ಬರುತ್ತೆ ಪಾಯಸ, ಮತ್ತು ತಿನ್ನೋಕ್ಕೂ ಫ್ಲೇವರು ಚಲೋ ಆಗುತ್ತೆ. ಬೇಕಂದ್ರೆ ನೀವು ಇದ್ರೊಳಗೆ ಏಲಕ್ಕಿ ಪೌಡ್ರನ್ನು ಹಾಕ್ಕೋಬೋದು.
ಏಲಕ್ಕಿ ಪೌಡ್ರನ್ನು ಹಾಕೋಬೋದು. ಬಾದಾಮ್ ಪೌಡ್ರ್ ಹಾಕ್ಕೊಳ್ಳಿಲ್ಲ ಅಂತಂದ್ರೂ ಏಲಕ್ಕಿ ಪೌಡ್ರ್ ಆದರೂ ಹಾಕ್ಕೊಂಡ್ರೆ ಟೇಸ್ಟು ಸೂಪರಾಗಿರುತ್ತೆ. ಈಗ ನಾನು ಬಾದಾಮ್ ಪೌಡ್ರ್ ಹಾಕಿ ಒಂದು ಕುದಿನ ಕುದಿಸ್ಕೊತೀನಿ. ಆಮೇಲೆ ಏನೈತ್ರಿ, ತುಪ್ಪದೊಳಗೆ ನಾವು ಡ್ರೈ ಫ್ರೂಟ್ಸ್ಗಳನ್ನು ಫ್ರೈ ಮಾಡಿಕೊಂಡು ಇದ್ರೊಳಗೆ ಹಾಕ್ಕೊಂಡ್ವಿ ಅಂತಂದ್ರೆ ಸೂಪರಾದ ಈ ಮದುವೆ ಮನೆಯೊಳಗೆ ಮಾಡ್ತಾರಲ್ರಿ sabkki payas, ಆ ಥರ ಟೇಸ್ಟ್ ಕೊಡುತ್ತೆ. ಈಗ ನೋಡಿರಿ, ತುಪ್ಪದೊಳಗೆ ಡ್ರೈ ಫ್ರೂಟ್ಸ್ಗಳನ್ನು ಕರೆದು ಇದ್ರೊಳಗೆ ಹಾಕ್ಕೊಂಡೆ. ಈಗ ಚಂದಾಗಿ ಒಂದು ಕುದಿ ಕುದಿಸ್ಕೊಂಡೆ ಅಂತಂದ್ರೆ sabkki payas ready ಐತೆ ನೋಡಿರಿ. ಇದನ್ನು ಬಿಸಿ ಬಿಸಿಯಾಗಿ ತಿನ್ಕೊಂಡ್ವಿ ಅಂತಂದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಸಪೋರ್ಟ್ ಮಾಡಿರಿ, ಈ ಶೇರ್ ಮಾಡಿರಿ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ. ನಮಸ್ಕಾರ, ನಾಳೆ ಸಿಗೋಣ.
ನಮಸ್ಕಾರ ಎಲ್ಲರಿಗೂ, ನಾಳೆ ಸಿಗೋಣ.
ಗೊತ್ತಾಯ್ತು, ಗೊತ್ತಾಯ್ತು. ಬಾರ್ ನಡೀತಾ ಇದೆ.